Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇ ನಮ್ಮ ಮನೆಯಲ್ಲಿ ಬೆಳೆದಂತಹ ಒಂದು ನಾಟಿ ನುಗ್ಗೆಯ ಮಹತ್ವದ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೇನೆ. ಈ ಒಂದು ನಾಟಿ ತಳಿಯಲ್ಲಿ ಬಹಳ ರುಚಿ ಇರುತ್ತೆ. ಈ ಹೈಬ್ರಿಡ್ ತಳಿಗಿಂತ ಈ ಒಂದು ನಾಟಿ ತಳಿ ಇರುತ್ತಲ್ಲ, ಅದು ಬಹಳ ಬಹಳ ರುಚಿಕರವಾಗಿರುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಒಂದು ಸಾಂಬಾರು ಉಪಯೋಗಿಸುವಾಗ ಪದಾರ್ಥದಲ್ಲಿ ಈ ಒಂದು ನಾಟಿ ನುಗ್ಗೆಯನ್ನು ಉಪಯೋಗಿಸೋದ್ರಿಂದ ಬಹಳ ರುಚಿಕರವಾಗಿರುತ್ತೆ ಆಹಾರ. ಆಹಾರ ಬಹಳ ವೇಗವಾಗಿ ಜೀರ್ಣವಾಗುತ್ತೆ ಮತ್ತು ನಾಲಿಗೆಗೆ ರುಚಿಯನ್ನು ಕೊಡುವಂಥ, ಹೆಚ್ಚು ರುಚಿಯನ್ನು ಕೊಡುವಂಥದ್ದು ಈ ಒಂದು ನುಗ್ಗೆಕಾಯಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾ ಹೇಳೋದಿಷ್ಟೇ, ಈ ಒಂದು ನುಗ್ಗೆ ಎಲ್ಲವೂ ನಮಗೆ ಉಪಯೋಗವೇ. ಈ ಒಂದು ಕಾಯಿ ಮತ್ತು ಈ ಒಂದು ಸೊಪ್ಪನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡ್ತಾರೆ. ಪುಡಿ ಮಾಡಿ ಆ ಚೂರ್ಣವನ್ನು ತಗೊಳ್ಳೋದ್ರಿಂದ ಒಂದು ದೇಹದ ಒಂದು ರಕ್ತದ ಶುದ್ಧತೆ, ಅಥವಾ ಶುಗರ್ ಹೆಚ್ಚಿರಲಿ ಕಮ್ಮಿ ಇರಲಿ, ಅಥವಾ BP ಹೆಚ್ಚಿರಲಿ ಕಮ್ಮಿ ಇರಲಿ, ಒಂದು ಸಮತೋಲನದಲ್ಲಿ ಇರಬೇಕಂದ್ರೆ ನಾವು ಹೆಚ್ಚು ಹೆಚ್ಚು ಹಸಿರಿನ ಸೊಪ್ಪುಗಳನ್ನು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಮ್ಮ ರಕ್ತದ ಶುದ್ಧತೆ ವೇಗವಾಗಿ ಶುದ್ಧವಾಗುತ್ತೆ. ರಕ್ತದ ಶುದ್ಧ ಇರಬೇಕು. ರಕ್ತ ಶುದ್ಧ ಆದಾಗ ಮಾತ್ರವೇ ಅಲ್ವೇ ನಮಗೆ ರೋಗದ ಒಂದು ಬಾಧೆ ಕಾಣೋದು. ಹಾಗಾಗಿ ಹೆಚ್ಚು ರಕ್ತವನ್ನು ಶುದ್ಧ ಮಾಡೋದ್ರಲ್ಲಿ ನಮ್ಮ ಒಂದು ಗಮನವನ್ನು ಹರಿಸ್ಕೊಳ್ಬೇಕು ಅನ್ನುವಂತಹ ಒಂದು ಭಾವನೆಯಲ್ಲಿ ನಾನು ಮಾತಾಡ್ತೇನೆ. ಈ ಒಂದು ನುಗ್ಗೆ ಎಲೆ ಕೂಡ ಬಹಳ ಬಹಳ ಉಪಯೋಗ. ನಾವು ಅದರಿಂದ ಪಲ್ಯವನ್ನು ಮಾಡ್ತೇವೆ, ಅದರಿಂದ ಹುಳಿಯನ್ನು ಮಾಡ್ತೇವೆ, ಹೆಸರು ಕಾಳು ಹಾಕಿ ಪಲ್ಯವನ್ನು ಮಾಡ್ತೇವೆ. ಅದು ಕಣ್ಣಿಗೆ ಅತ್ಯಂತ ಪೂರಕ, ಯಾಕಂದರೆ ಅದರಲ್ಲಿ ಎ ವಿಟಮಿನ್ ಇರೋದರಿಂದ ಬಹಳ ಬಹಳ ಉಪಯೋಗಕಾರಿ. ಹಾಗಾಗಿ ನಾ ಹೇಳೋದಿಷ್ಟೇ, ನಿಮ್ಮ ಒಂದು ಜೀವನ ಶೈಲಿಯಲ್ಲಿ ಹೆಚ್ಚು ಹೆಚ್ಚು ನುಗ್ಗೆಯನ್ನು ಬಳಸಿ ಆರೋಗ್ಯಪೂರ್ಣವಾದಂಥ ಜೀವನವನ್ನು ಮಾಡಿಕೊಳ್ಳಿ ಅನ್ನುವಂಥ ಒಂದು ಭಾವನೆಯಲ್ಲಿ ನಾನು ಮಾತಾಡ್ತೇನೆ. ಇಲ್ಲಿ ನೋಡಿ, ಇದು ನುಗ್ಗೆಯ ಬೀಜ. ಈ ಒಂದು ನುಗ್ಗೆಯ ಬೀಜಕ್ಕೂ ನನಗೂ ಒಂದು ಅವಿನಾಭಾವವಾದಂತಹ ಒಂದು ಸಂಬಂಧ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಬಹಳ ಚಿಕ್ಕವಳಿದ್ದಾಗ ಒಂದು ಮಠಕ್ಕೆ ಊಟಕ್ಕೆ ಹೋದಾಗ ಅಲ್ಲಿ ನುಗ್ಗೆಕಾಯಿ ಹುಳಿ ಮಾಡಿದರು. ಆವಾಗ ಆ ನುಗ್ಗೆಯ ಒಂದು ತುಂಡುಗಳು ಬಹಳ ಬಿದ್ದುಬಿಡ್ತು ನನ್ನ ಒಂದು ಇದರಲ್ಲಿ. ಆಗ ಗುರುಗಳು ಹೇಳಿದರು, ನೀನು ನುಗ್ಗೆಯನ್ನು ತಿನ್ನೋದಕ್ಕಿಂತ ನುಗ್ಗೆ ಬೆಳೆಯುವುದನ್ನು ಕಲಿ. ಅರ್ಥ ಆಗ್ತಾ ಇದೆಯಲ್ಲ, ನಾವು ತಿನ್ನುವುದಕ್ಕಿಂತ ಬೆಳೆಯುವುದಕ್ಕಂತ ಕಲಿಬೇಕಂತೆ, ಆವಾಗ ಶಾಶ್ವತವಾದ ರುಚಿ ನಿನಗಾಗುತ್ತೆ ಅಂತ ಹೇಳಿದರು. ಯಾವ ಒಂದು ಸ್ವೀಟ್ ಮೆಮೊರಿ ನನ್ನ ಮನಸ್ಸಿನಲ್ಲಿದೆ. ಆ ಗುರುಗಳ ಒಂದು ಮಾತು ನಿಜ ಅನಿಸುತ್ತೆ. ನಾವು ರುಚಿ ರುಚಿಯಾದ ಆಹಾರವನ್ನು ತಿನ್ನುವುದಕ್ಕೆ ಬಯಸೋದಕ್ಕಿಂತ ನಾವು ನಮ್ಮ ಮನೆಯಲ್ಲೇ ಬೆಳ್ಕೊಂಡು ನಾವೇ ಉತ್ಕೃಷ್ಟವಾದ ಆಹಾರವನ್ನು ತಯಾರು ಮಾಡೋದ್ರಿಂದ ಖಂಡಿತವಾಗಲೂ ನಮ್ಮ ಒಂದು ಆರೋಗ್ಯಪೂರ್ಣವಾದಂತಹ ಜೀವನವನ್ನು ಮಾಡ್ಬೋದು ಅಂತ. ಇವೆರಡು ತಾಯಿಯಿಂದ ಸಂಪೂರ್ಣವಾಗಿ ಬಲಿತು ಬಿದ್ದಂತಹ ಬೀಜಗಳು, ಗೊತ್ತಾಗ್ತಿದೆಯಲ್ಲ, ತಾಯಿಯಿಂದ ಸಂಪೂರ್ಣವಾಗಿ ಬಲಿತು ಬಿದ್ದಂತಹ ಬೀಜಗಳನ್ನೇ ನೀವು ನಾಟಿ ಮಾಡಿದರೆ ಖಂಡಿತವಾಗಲೂ ಉತ್ಕೃಷ್ಟವಾದಂತಹ ಸಸಿಗಳನ್ನು ಕಾಣ್ಬೋದು. ಇದು ಸಾವಿರ ಸಾವಿರಗಟ್ಟಲೆ ನಿಮಗೆ ಕಾಯಿಯನ್ನು ಕೊಡುತ್ತೆ, ತನ್ನ ಋಣವನ್ನು ತೀರಿಸುತ್ತೆ. ಹಾಗಾಗಿ ಒಂದು ಋಣ ಸಲ್ಲಿಕೆ ಅನ್ನೋದಿದೆಯಲ್ಲ, ಬಹಳ ಬಹಳ ನಾನು ಮಠದಿಂದ ಕಲ್ತಿದ್ದು ಅಂತಂದರೆ, ನಾನು ಅಲ್ಲಿ ಹೋದಾಗ ಅಲ್ಲಿ ಬಡಿಸಿದ ತಕ್ಷಣ ಪ್ರತಿಯೊಬ್ಬರು ಎಂದ್ಲುಗೊಮ್ಮ ಮಾಡ್ತಾಯಿದ್ರು, ಋಣ ಸಲ್ಲಿಕೆ ಅಂತ. ಹೊಟ್ಟೆ ಹಸಿದವ್ರಿಗೆ ಊಟ ಬಡಿಸಿ ಋಣ ಸಲ್ಲಿಕೆ ಮಾಡಬೇಕಂತೆ, ಎಂದ್ಲುಗೊಮ್ಮ ಮಾಡಿ ಋಣ ಸಲ್ಲಿಕೆ ಮಾಡಬೇಕಂತೆ. ನಾವು ಒಂದು ಗಿಡವನ್ನು ಕಡಿದ್ರೆ 1000 ಗಿಡವನ್ನು ನೆಟ್ಟು ಋಣ ಸಲ್ಲಿಕೆ ಮಾಡಬೇಕಂತೆ. ಹೀಗೆ ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ನಮ್ಮ ಋಣವನ್ನು ತೀರಿಸ್ತಾ ಹೋದರೆ ಖಂಡಿತವಾಗ್ಲೂ ಆ ದೈವ ನಮ್ಮನ್ನು ಕೈ ಬಿಡಲ್ಲ. ನಾವು ಮಾನಸಿಕವಾಗಿ ಬಹಳ ಬಹಳ ಸಂತೋಷದಲ್ಲಿರ್ತೇವೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಹಸಿದವರಿಗೆ ಅನ್ನ ನೀಡುವಂತಹ, ಉಂಡ ಮೇಲೆ ಬಡಿಸಿ ಋಣ ತೀರಿಸುವಂತಹ, ಒಂದು ಎಂಜಲವನ್ನು ಬಾಚುವಂಥದ್ದು ಒಂದು ಸೇವೆ ಅಲ್ವಾ? ಹಾಗಾಗಿ ಈ ಒಂದು ಸೇವೆಯಲ್ಲಿ ನಾವು ಪ್ರತಿಯೊಂದು ತೊಡಗಿಸಿದಾಗ ಖಂಡಿತವಾಗಲೂ ನಮ್ಮ ಮಾನಸಿಕವಾಗಿ ಆರೋಗ್ಯವಾಗಿರ್ತೇವೆ ಅನ್ನುವಂಥದ್ದು ಒಂದು ಆಧ್ಯಾತ್ಮದ ಒಂದು ಭಾವ. ಬಹುಶಃ ಆಧ್ಯಾತ್ಮದ ಚಿಂತನೆಗಳಿಂದ ಬಹುಶಃ ಜೀವನ ಅತ್ಯಂತ ಉನ್ನತ ಮಟ್ಟದಲ್ಲಿ ಏರುತ್ತೆ. ಉನ್ನತ ಮಟ್ಟದ ವಿಚಾರಗಳು, ಉನ್ನತ ಮಟ್ಟದ ಚಿಂತನೆಗಳು ನಮ್ಮ ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯುತ್ತೆ ಅನ್ನುವಂತಹ ಒಂದು ಭಾವನೆ ಇದೆ. ಇದನ್ನು ನಾವು ನೀರು ಈಗ ನೆಟ್ಟರೆ ಸಾಕು, ಬರುತ್ತೆ. ತೋರಿಸ್ತೇನೆ. ಈಗ ಗುಂಡಿ ಮಾಡಿದ್ದೇನೆ, ಇಲ್ಲಿ ಸಣ್ಣ ಗುಂಡಿ ಮಾಡಿ ಹೀಗೆ ಹಾಕಿಬಿಡಿ. ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ಮುಚ್ಚಿಬಿಡಿ. ಒಂದು 15 ದಿವಸದಲ್ಲಿ ಇದು ಮೊಳಕೆ ಬರುತ್ತೆ. ಎರಡನೇ ಬೀಜ ಈಗ ಹಾಕ್ತಾಯಿದ್ದೀನಿ. ಹೀಗೆ ಹಾಕಿ ಇಲ್ಲಿ ಮಣ್ಣು ಮುಚ್ಚಿಬಿಡಿ, ನೀರು ಹಾಕಿಬಿಟ್ರೆ ಆಯಿತು, ಮೊಳಕೆ ಬರುತ್ತೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಈ ರೀತಿಯಾದಂಥ ಸ್ವಲ್ಪ ಜಾಗವಿದ್ದರೂ ಸಾಕು, ನೀವು ಈ ರೀತಿಯಾದಂಥ ಬೀಜಗಳನ್ನು ಸಸಿಗಳು ಮಾಡೋದ್ರ ಮೂಲಕ ನಿಮ್ಮ ಒಂದು ಆರೋಗ್ಯಪೂರ್ಣವಾದಂತಹ ಜೀವನ ನಡೆಸ್ಬೋದು. ಮತ್ತು ಮನಸ್ಸಿಗೂ ಬಹಳ ಬಹಳ ಸಂತೋಷ ಇರುತ್ತೆ. ನಾವು ಬೆಳೆದ ಗಿಡ, ನಾವು ಬೆಳೆದ ಮರಗಳು, ನಾವು ಬೆಳೆದಂಥ ತರಕಾರಿಗಳಂದರೆ ಮನಸ್ಸಿಗೆ ಬಹಳ ಬಹಳ ಸಂತೋಷ ಆಗುತ್ತೆ. ಅಲ್ಲಿ ದೈವ ಆವಿರ್ಭವಿಸಿ ಆಶೀರ್ವಾದ ಆಗುತ್ತೆ ಅನ್ನುವಂಥದ್ದು. ಇಲ್ಲಿ ನೋಡಿ, ನಾವು ಬೆಳೆದಂತಹ ಒಂದು ನಲ್ಲಿ ಹೇಗೆ ಬಂದಿದೆ ಅಂತೇಳಿ ಬರ್ತಾ ಇದೆ. ಅವತ್ತು ತೋರಿಸಿದ್ದೆ ನಿಮಗೆ ನಲ್ಲಿದು ಬೀಜ ಹಾಕಿದ್ದೇನೆ, ಸಸಿ ಬಂದಿದೆ ನೋಡಿ ಅಲ್ವಾ? ಎಷ್ಟು ಸಂತೋಷ ಆಗುತ್ತಲ್ವ? ಹಾಗಾಗಿ ಹೆಣ್ಮಕ್ಳು ಈ ರೀತಿಯಾದಂಥ ಪ್ರಕೃತಿಗೆ ಪೂರಕವಾದ ಜೀವನ ನಡೆಸಿದಾಗ ಖಂಡಿತವಾಗಲೂ ಆ ದೈವ ನಿಮ್ಮನ್ನು ಕೈ ಬಿಡಲ್ಲ. ಈ ವಿಡಿಯೋ ನಿಮಗೆ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. Thank you so much.